ಈಗೆಲ್ಲಾರು ಏನ್ ಮಾಡ್ಬೇಕು ನಿಮ್ಮ ಮುಂದೈತೆ ಉಸಿಕ್ಕ ಮರಳೆಂಬ ಹುಷುಕಿ ಎಲ್ಲಾರು ಗೊರೆ ಮಾಡ್ಕೊಡಿ ಏ ಕೋಡ್ರಿ ಅದನ್ನ ತಿನ್ನಕಲ್ಲ ಆ ಹುಷುಕಿನಿ ಮೇಲೆ ಓ ಮಣ್ಣು ಅಕ್ಷರ ಹಾ ಎಲ್ಲಾರು ಭಕ್ತಿ ಭಗವಂತನ ಈಗ ಮಾಡ್ಬೇಕೀಗ ಹೇಳಬೇಕ Ahora vale la bien ओ ओ इंजु इंजु ओ नमो नमो बाळिका यो बाळिका यो ओ रक्तीचे नेला रक्तीचे ओडला येऊ देना मडाकती देलियु ह आज काय मडाचरी आज काय मडाचरी पंचा नाहीतरी ग ாயிர கையாத்தி மொதல் மொதல பேட்டோ மொதல் பேட்டோபா நத்தரேபாத் ಹೊಟ್ಟೆ ತಿನ್ನೋದಕ್ಕಾಗಿ ಭೂಮಿ ಮೇಲೆ ಬದುಕಬಾರದ ಬದುಕುದಕ್ಕಾಗಿ ತಿನ್ನೋದು ಕಂದ್ಕೋಬೇಕು ಹೊತ್ತಿಲ್ಲದ ಹೊತ್ತಿನಾಗೆ ತಿಂದರ ತಂಗಿ மனுஷ மனசினி ஓடபார மனச மனுஷனி தரு மனுஷன மனசென்பது முக்கிய ஆ மங்காய மனசு இடது கட்ட அப்பின அறிவின் அக்கோஷ ஆடி திதி ನಿಮ್ಮ ಮಟ್ಟ ಬಿಟ್ಟು ಮನೆಗೆ ಹೋಗಾಗ ಏನ್ ಇದನ್ನ ಹೇಳೋಕ್ಕಿಂತ ಮೊದಲು ಪಾಠ ಹೇಳಿದ್ದೀನಿ ಮಾಡಿ ಮಕ್ಕಳ ಆದರೆ ಅಣ್ಣ ಶತಮಾನದಲ್ಲಿರೋ ಅಣ್ಣ ಬಸವಣ್ಣರ ಸಮಕಾಲೀನ ಶರಣರದ ಒಬ್ಬೊಬ್ಬರದ್ದು ಒಂದು ವಚನ ಅಭ್ಯಾಸ ಮಾಡ್ಕೊಂಡ್ ಕೇಳಿದಿನಲ್ಲ ಯಾರ್ಯಾರು ಯಾವ್ಯಾವ ಶರಣರ ವಚನ ಮಾಡಲಿಕ್ಕೆ ನೋಡೋಣ ಎಲ್ಲರೂ ಕೂಡ ಶರಣರ ವಚನ ಅಭ್ಯಾಸ ಮಾಡ್ಕೊಂಡ್ತೀನಿಲ್ಲ

ಏನು ನೆನಪನ ಇಲ್ರಿ ಹೋಗಿ ಎಂಬಿ ತಗೊಂಡು ಹೋಗಿ ಹೋಗಿ ಪಾಠ ಮಾಡಿದ್ರಾಗ ಮಾರ್ತು ಸೊಳ್ಳಾಪುರ ಶಿವಯೋಗಿ ಸಿದ್ರಾಮೇಶ್ವರಿ ಹೇಳಿತಲ್ಲ ಹೇಳಪ್ಪ ನೋಡ್ರಿ ಸೊಲ್ಲಾಪುರ ಸಿದ್ದರಾಮರ ವಚನ ಹೇಳಿದ್ರಿ ಅದನ್ನ ಹೇಳ್ಬೇಕು ಹೇಳಿ ನೋಡ್ರಿ ಗಜಮುಖನೇ ಗಣಪತಿಗೆ ನಿನ್ನ ಇಲ್ಲಿಗೆ ಒಂದನೆ ನಂಬಿದವರ

தப்பா்ஸ் பட்ரீன் ஒரே கழுது புடித்தப்பா அறிவுடி அறிவிக்க அந்த கடைத்தோடு சிங்கல் <laughs> கேட்டுக்கோ <laughs>

వర్స కంటిడు గురువాల బరబైతి శంకిర్యన బట్టికినతు కొడిత గురువాయి నొన్ మాడింరే యరే నా గెలి కొట్టిది హ హెలు నడు హుబ్బ హేలి పారి వంది విహారి

ಯಾರು ಬರೆಯಲಾರದ ಅರಿಯದ ಕನ್ನಡ ಮಣ್ಣಲ್ಲಿ ಶಾಶ್ವತೆಗೊಳಿಸಿದ ಕನ್ನಡದ ಅಂದರ ಸ್ತ್ರೀ ಕುಣದಲ್ಲಿ ವಚನ ಸಾಹಿತ್ಯ ಯಾರು ಬರದರಂದ್ರ ಉಡುತಡಿ ಅಕ್ಕ ಮಹಾದೇವಿ ಹೌದ್ ಅಕ್ಕ ಮಹಾದೇವಿ ವಚನ ಸಾಹಿತ್ಯ ಮನುಷ್ಯ ತನ್ನ ಜೀವನದೊಳಗೊಮ್ಮೆ ಅಳವಡಿಸಿಕೊಂಡ್ರ ಇಡೀ ಮಾನವ ಕೂಡವೇ ಉದ್ದಾರ ಕತಿ ಅಂತ ಹೇಳ್ತಾರ ಚೊಕ್ಕ ಚಿಮ್ಮಯ್ಯ ರೂಪ ಪಡೆದ ಚನ್ನ ಮಲ್ಲಿಕಾಜಿನ ಹೊರ ಪಡೆದ ಮಹಿಳೆ ನಮ್ಮ ಕರ್ನಾಟಕದ ಜಂದರ ಉಡುತೊಡಿ ಅಕ್ಕ ಮಹಾದೇವಿ ಅಂತ ಸತ್ತು ಶರಣಮ್ಮನ ವಚನ ಹೇಳಿದಿರಲ್ಲ ಅದ ನೆನಪೈತೆ ಈಗೆಲ್ಲ ಏನ್ ಹೇಳಿದ್ರೆ ಇದನ್ನೆಲ್ಲ ಪೋರ ಅಭ್ಯಾಸ ಮಾಡಿ ನಾ ಹೇಳಿದ್ ಅಪ್ಪಾ ತಾವು ಜೀವನ ಚರಿತ್ರೆ ಹೇಳಿ ನಿನಗೆ ಅಕ್ಕಿ ವಚನ ಹೇಳಿದಿನಲ್ಲ ಅದನ್ನ ಹೇಳವಾ ಅಂತ ಹೇಳಿ ಅದನ್ನ ಹೇಳಬೇಕಂದ್ರೆ ಆಯ್ತಾ ಹೇಳ್ತ ನೋಡ್ರಿ ಹೇಳು ಹೇಳೇಂಗೆ ಯು ನೋ ಯಾಕ ಬರಬೇಯ್ಯ ಯವ್ವಾ मारते था, मारते था, मारते था। माकूस वजह मारते था। ऐ सुनते मारते था। दुटी। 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 ये निहला किया तू कुत्ता रोकना। जस्ट जम निहला किया तेरे लोग पर किताब। किताब चल रही था। कुटी मासूम, कुटी। क्या नो? यार, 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 � ಲ ಲಕ್ಷ್ಮೀಬಾಯಿ ಬಟ್ ಪ್ರಸಾದ ಬುಟ್ಟಿ ಮುಂದೆ ಸಿಕ್ತಂದ್ರೆ ಯಾರು ಒಂದು ಕೆಲ್ಸಂಗಿಲ್ಲ ಮುಂದಿದ್ದ ನೋಡಂಗಿಲ್ಲ ಸಿದ್ದೇಶ್ವರ ಮಠದಾಗ ಬುಟ್ಟಿ ಬಡಲಿಕ್ಕಿನ ಪಾತ ಮಾರಿ ಬಂದ್ ಪ್ರಸಾದ ಮಾಡಿದ್ರೆ ಮಠದಾಗ ಪಾತ್ರ ಮಾಡಿ ಬಂದ

ಅಲ್ಲ ಬೋಡಕ್ಕೆ ತಿದಿ ಕರೆ ಅದ ನೆಕ್ ಯಾಕ ಕೊಟ್ಟಿ ಅದ ನೆನಕ ಕೇಳಲಿಲ್ಲ ಅದನ ಯಾರ್ಗೆ ಕೊಡ್ಬೇಡಿನ ಮಾತ ನಮಗ ಕೊಡ್ಬೇಡಿ ನೀವು ತಿನ್ಬೇಡ್ರಿ ಮತ ಅದ ಮ್ಯಾಲೆ ಒಂದು ದಿನ ಕುಂದದ ಬಾದೆ ಬಿಡ್ಕೊಣ ನೀವು ತಿನ್ಬೇಡ್ರಿ ನೆಕ್ ಕೇಳೆ ಯಾರ್ಗೆ ಬಿಡ್ತಿ ಯಾರ್ಗೆ ಕೊಡ್ಬೇಡ ಅಂತ ಹೇಳ್ತೀನಿ ಕೊಡಿ ತಿನ್ಸು

ಕಲ್ಲಿ ಬಂದ್ರೆ ಬಾಲ್ ಚಲೋ ಬಾಲ್ ಅದ ಕಲ್ಲಿ ಮತ ಕೊಟ್ಟು ತುಂಬ நம்ப <laughs>

ಮತ್ತೆ ಯಾವುದು ಎಂಬುದೂ ತಾಯಿ ಯತಿحال ಇದ್ದಂಗ ಲೌಕಿಕ ಎಂಬುದಾ ಅಂಬಲಿ ಇದ್ದಂಗ ತಿಳಿತನ ನಿಜದಲ್ಲಿ ರುಚಿ ಬಿಡಿದೆ ಯತಿಹಾಲಕ್ಕೆ ತಾಯಿ ಫಾರ್ಮರ್ತನರ್ ಬರ್ತಿ ಕೇ नाय केरी तीर दला। पैदे हेल्द है। हाँ, नाय केरी तो बच्ची नहेला हुआ। नहीं वो ये हेल्द है, हेल्प करा देगा। वो तो कला। नाय वो यार तो बंदो हेला करनी। नाय ये वो बंदो हेल्पी। नहीं वो सब चीज़ तो बेटर है कि नाय ये अब नहीं।

ವಚನ ಅಂದ್ರ ಜಗತ್ತಿನಲ್ಲಿ ಸಾಹಿಬೇಕ ಶರಣರ ವಚನ ಸಾಹಿತ್ಯ ಮನುಷ್ಯ ಕೇಳಬೇಕಾದ್ರೆ ಮೂರ ಕ್ಷಮಾಪ್ತರ ಪುಣ್ಯ ಮಾಡಿರ್ಬೇಕು ಶರಣರ ಸುಸಗಾರಿ ವಚನ ಬಿಟ್ಟಾಗ ಕೈ ಎತ್ತಿ ತೋರುವಾಗ ಬೇಕಾದಷ್ಟು ಆಯ್ಕೆ ಮಹಾನುಭಾವರೇವಂತೆ ಹೇಳ ಅದನ್ನ ಎಲ್ಲಾರು ಕೇಳಬೇಕು ಕೇಳಮ್ಮ ये तो भाई खाली करता है उंद का गन बा दा दया रे भां बच्चे गन पे निगया येंदा तो तो भां गिला दवा के बीच पड़ी बा दा दया से

ಬಡಿಗೆ ಬಂದ್ರೆ ಶಂಕರದ್ದು ನಾ ಹೇಳುದ ಬರ ಬರೀ ತಂದ್ರೆ ಬರ ಬರೀ ಏ ನಾ ಯಾ ತೋಪಿಯಾ ತಕ್ಕದೆ ನಾ ಹೇಳುದ ಬರ ಬರೀ ತಂದ್ರೆ ಗುದ್ಗೋಲ ಗುದ್ಗೋಲ ಮತ್ತೆ ಇದನ್ನ ಯಾವಾಗ ಕೊಡ್ತೀರಿ ಪತಟ್ಟಿ ಯವ್ವ ನಾ ನಿನ್ನ ಕೊಡುದು ಬೇಡ ನೀ ಮಠ ಬಿಟ್ಟು ಮನೆಗೆ ಹೋಗುದ್ರಾಗ ಬಗಲಾಗಿ ಎತ್ಕೊಂಡ ಹೋಗಂಗ್ ಕಾಣಿಸ್ತಿ ಅದು ಆಗುದಿದೆ ಏನಾಯ್ತಾ ದೋಪ್ ಆಂತು ಗುಗ್ಗುದ್ ಗೊತ್ತಾಗ್ಲಾ ನನ್ನ ಗಾಳಿ ಇದು ಬಾರದಾ ಪದತೆ ಗೊತ್ತದ ಪದತೆ ಹೇಳಿದ್ ಗೊತ್ತಿ ಆನ ಎಲ್ಲೆ ಇಡ್ಕೊತಿ

Thank <laughs> you. Oh, <laughs> oh, ಬರಿ ನಿಮ್ ಗೊತ್ತು ಒಂದೇ ಸಲ ನಿಮ್ಬೋದು ನೀವ್ ನೋಡ್ಬೋದು ಅವ್ರಿಗೆ ಹೇಳು நோடத்தை அனுபவம் நெனப்பேன மங்காயின் மனுஷன் மாத்திர கேட்டேன் நான் மங்கியா நிந்திர மனுஷ மாத்திர கேள்வி நோட் கேக்கி மனுஷ நெந்த ராட்சச பட்டேத்தீவே காரண பால நாராயண கிர அறிஞ்ச மாண்டிட்டு ಏನ ಸಾಧಿಸಿೋಸ್ಕರ ಇದ್ದ ಮನುಷ್ಯನಾಗಿ ಹುಟ್ಟೆನೂ ಮೊದಲಿನ ತನ್ನೊಳಗೆ ತಾನು ಬಾಳಬೇಕು ತನ್ನೊಳಗೆ ತಾನು ಅಷ್ಟವಾಡಿದರೆ ತನ್ನ ಹೊರತು ದೇವರಿಲ್ಲ ಎಂದು ಶರಣರ ಶುತಿಗಳು ಅವ್ವ ನಿಮ್ಮಪ್ಪ ಈ ಮಠಕ್ಕೆ ಶರಣೆ ಮಾಡ ಮತ್ತಿದ್ದ ಮಾಡುತ್ತೀರಿ ಮಡಿಯ ನಿಮ್ಮವ್ವ ನಿಮ್ಮಅಬ್ಬ ದೇಹದ ನಿರ್ಬಂಧವನ ತೈಲದಂಗ ದುಡಿದ ದೌಷ್ಯ ಧಾನ್ಯ ಈ ಮಠಕ್ಕೆ ಕೊಟ್ಟ ಮಕ್ಕಳ ಸಾಲಿ ಕಳೆದು ನೀವೇನ್ ಮಾಡುತ್ತೀರಿ ಎಂತವರ ಮಸಿ ಮಶಿಬಟ್ಟಿದೆ ಪವಿತ್ರವಾದ ಮಠ ಮಂದಿರಕ್ಕೂ ಕೆಟ್ಟ ಹೆಸರು ತರುವುದು ಈ ರೀತಿ ಬಾಧಿರ ಮನುಷ್ಯ ಅಂತರನೇ ಇದು ಮನುಷ್ಯನಾಗಿ ಹುಟ್ಟಿದ ಬಳಕ ತಿಳ್ಕೋಬೇಕು